ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ JCM public media. ನಾನು JCM Ganakumar. ಧಾರವಾಡ ನಗರದಲ್ಲಿ ನಡೆಯಲಿರುವ 2025ರ ಕೃಷಿ ಮೇಳಕ್ಕೆ ಕರ್ನಾಟಕದ ಪೊಲೀಸರು ವಿಶೇಷ ಉಪಕ್ರಮ ಕೈಗೊಂಡಿದ್ದಾರೆ. ಪ್ರೀತಿ ಮತ್ತು ಸೌಹಾರ್ದತೆಗೆ ಬಗ್ಗೆ ಅರಿವು ಮೂಡಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ.
ಒಂದ್ ಪ್ರಶ್ನೆ ಕೇಳ್ತಾರೆ.
ಕೃಷಿ ಮೇಳಕ್ಕೆ ಆಗಮಿಸುವ ಎಲ್ಲ ಗೌರವಾನ್ವಿತ ರೈತ ಬಂಧುಗಳೇ ಮತ್ತು ನಾಗರಿಕರೇ, ಮತ್ತೊಮ್ಮೆ ನಮಸ್ಕಾರ.
2025ನೇ ಸಾಲಿನ ಕೃಷಿ ಮೇಳ ಲಾಸ್ಟ್ 3 ದಿನದಿಂದ ತುಂಬಾ ಚೆನ್ನಾಗಿ ನಡೀತಾ ಇದೆ. ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿದೆ. ಇದು ಕೃಷಿ ಮೇಳ ಅಂತ ಹೇಳಿದ್ರೆ ಕೇವಲ ಇದು ಮೇಳವಲ್ಲ, ಇದು ಜಗತ್ತಿಗೆ ಅನ್ನ ಕೊಡುವ ದೇವರುಗಳ ಒಂದು ಮಹಾನ್ ಜಾತ್ರೆ. ರೈತಾಪಿತನದ ಸೊಗಡು ಇರತಕ್ಕಂಥ ಎಲ್ಲ ವ್ಯಕ್ತಿಗಳು ಒಂದೆಡೆ ಸೇರೋದು, ಇಲ್ಲಿ ಹೊಸ ಹೊಸ ಜ್ಞಾನ, ವಿಜ್ಞಾನ, ಆವಿಷ್ಕಾರಗಳನ್ನ ಪಡೆಯುವಂಥದ್ದು, ನೋಡುವಂಥದ್ದು, ಅದರಿಂದ ಜ್ಞಾನವನ್ನು ಗಳಿಸುವಂಥದ್ದು, ತಮ್ಮ ಜಮೀನುಗಳಲ್ಲಿ ಅದನ್ನ ಅಳವಡಿಸಿಕೊಳ್ಳುವಂಥದ್ದು. ಕೃಷಿಕ ಮತ್ತೆ ಕೃಷಿಕ ಯಾವತ್ತು ಬಡವಲ್ಲ, ಬಡತನವಿಲ್ಲ ಅನ್ನೋ ಒಂದು ವ್ಯವಸ್ಥೆಯಲ್ಲಿ ಈ ಒಂದು ಮೇಳ ನಡೀತಾ ಇದೆ. ರೈತರಿಗೆ ಸಾಕಷ್ಟು ಮಾಹಿತಿ ಇದೆ ಅಂತೇಳಿ ನಾನು ಅನ್ಕೊಂತೀನಿ. ಯಾವುದೇ ನಾನೊಬ್ಬ ಪೊಲೀಸ್ ಅಧಿಕಾರಿಯಾಗಿ ಹೇಳೋದಕ್ಕಿಂತ ಒಬ್ಬ ಕೃಷಿಕನಾಗಿ ಹೇಳೋದಾದ್ರೆ ನನಗೆ ತುಂಬಾ ಖುಷಿ ಇದೆ ಮತ್ತೆ ಹೆಮ್ಮೆ ಇದೆ. ಕಾರಣ, ಕನಕದಾಸರು ಹೇಳ್ತಾರೆ, ಏಸು ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ಅಂದ್ರೆ 84 ಲಕ್ಷ ಜೀವರಾಶಿ ಇದೆ ಅಂತೇಳಿ ಕನಕದಾಸರು ತಮ್ಮ ಪರಂಪರೆಯಲ್ಲಿ, ದಾಸ ಪರಂಪರೆಯಲ್ಲಿ ಹೇಳ್ತಾರೆ. 84 ಲಕ್ಷ ಜೀವರಾಶಿಗಳಿಗೂ ಅನ್ನ ಕೊಡತಕ್ಕಂತಹ ಪ್ರತ್ಯಕ್ಷ ಪರದೈವ ಇದಾನೆ ಅಂತ ಹೇಳಿದ್ರೆ ಅದು ರೈತ ಮಾತ್ರ ಅನ್ನೋದು ನನ್ನ ಅಂಬೋಣ. ಭೂಮಿಯಲ್ಲಿ ಇರ್ತಕ್ಕಂತಹ ಕೋಟ್ಯಂತರ ಸೂಕ್ಷ್ಮಾಣುಗಳು, ಜೀವಾಣುಗಳು, ಮತ್ತೆ ಅದರಿಂದ ಹಿಡಿದು ಸಸ್ಯಗಳು, ಮತ್ತೆ ಸಸ್ಯಗಳಿಂದ ಬರ್ತಕ್ಕಂಥ ಎಲ್ಲ ಫಲಗಳು, ಇವುಗಳನ್ನ ಪ್ರಾಣಿಗಳು, ಪಕ್ಷಿಗಳು ಮತ್ತೆ ಮನುಷ್ಯರು, ನಾವೆಲ್ಲ ನಿಂತಿರೋದು ಈ ರೈತಾಪಿತನದಲ್ಲಿ. ಅಂದ್ರೆ ರೈತಾಪಿತನ ಅಂದ್ರೆ ಅಷ್ಟು ಶ್ರೇಷ್ಠವಾದ ಒಂದು ಕಾಯಕ ಅಂತ ಹೇಳಿ ನಾವು ನಂಬಿದ್ದೇವೆ. ಅಂದ್ರೆ ನೇಗಿಲ, ಈಗ ಉದಾಹರಣೆಗೆ ಯಾರು ಅರಿಯದ ನೇಗಿಲ ಯೋಗಿಯೇ ಲೋಕಕ್ಕೆ ಅನ್ನವ ನೀಡುವನು, ಹೆಸರನ್ನು ಬಯಸದೆ ಅತಿ ಸುಖ ಗಳಿಸದೆ ದುಡಿವನು ಗೌರವ ಕಾಶಿಸದೆ, ನೇಗಿಲ ಕುಳದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ಇದು ಕುವೆಂಪುರವ್ರು ಹೇಳಿದ್ದು, ಇದು ನಾವು ಹೇಳಿದ್ದಲ್ಲ, ಕುವೆಂಪುರವ್ರು ಹೇಳಿದ್ದು. ಜೇನುನೊಣ ಇವತ್ತು ನಾವು ವ್ಯವಸ್ಥೆ ಜೇನುನೊಣ ಹೇಳ್ಬೇಕಂದ್ರೆ ಇವತ್ತು ಜೇನುನೊಣ ತೀರಿ ಹೋದ ಜಗತ್ತಲ್ಲಿ ಜೇನುನೊಣ ಸಂಪೂರ್ಣವಾಗಿ ಹೋಯ್ತು ಅಂತ 3 ವರ್ಷಕ್ಕೆ ಜಗತ್ತು ಅಣುಬಂಬಾಗಿದ ಹಾಗೆ ಸರ್ವನಾಶವಾಗ್ತದೆ. ಯಾಕೆಂದ್ರೆ ಪರಾಗಸ್ಪರ್ಶ ಇಲ್ಲದೆ, ಪ್ರೊಡಕ್ಟಿವಿಟಿ ಬರದಲ್ಲದೆ ಜಗತ್ತು ಹೋಗ್ತದೆ. ಅದೇ ರೀತಿ ರೈತ ತನ್ನ ನೇಗಿಲ ಕುಳವನ್ನ ನೆಲದಲ್ಲಿಟ್ಟು ಬೇಸಾಯ ಮಾಡ್ದಲೇ ಇದ್ರೆ ಇನ್ನು 4 ವರ್ಷಕ್ಕೆ ಜಗತ್ತೇನು ಇರೋದಿಲ್ಲ, ಅದು ಪ್ರಳಯನೇ. ಅಂದ್ರೆ ರೈತ ಅಷ್ಟು ಪವರ್ಫುಲ್ ಅಂತ. ಅದು ನೋಡೆ ಬಸವಣ್ಣ ಹೇಳಿದ್ದು, ಕೃಷಿ ಕೃತ್ಯ ಕಾಯಕವ ಮಾಡುವ ಸದ್ಭಕ್ತನ ಪಾದಂಗಳ ತೋರಿಸಿ ಎನ್ನ ಬದುಕಿಸಯ್ಯ, ಆತನ ತನು ಶುದ್ಧ, ಮನ ಶುದ್ಧ, ಭಾವಶುದ್ಧ, ಆತನ ಮನೆಗೋಗಿ ಲಿಂಗ ಪೂಜೆಗೆಗೊಂಡು ದಾಸೋಹ ಸ್ವೀಕರಿಸಿದ ಗುರುವಿನ ಜೀವನ ಪಾವನ ನೋಡ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿ. ಅಂದ್ರೆ ರೈತನ ಜೀವನ ಅನ್ನೋದು ಅಷ್ಟು ಅದಮ್ಯ. ನಾನೊಬ್ಬ ಕೃಷಿಕನಾಗಿ ಇದ್ದು ಅದನ್ನು ಅನುಭವಿಸಿ ಹೇಳ್ತಾ ಇರುವಂತದ್ದು. ಇದನ್ನ ಈ ಒಂದು ಮೇಳವನ್ನ ಎಲ್ಲಾ ರೈತರು ಅನುಭವಿಸಿಕೊಂಡು ಖುಷಿ ಪಟ್ಕೊಂಡು ಎಲ್ಲವನ್ನು ಪಡ್ಕೊಂಡ್ರೆ, ಆ ಜ್ಞಾನವನ್ನ ಪಡ್ಕೊಂಡ್ರೆ ಒಳ್ಳೇದಾಗ್ತದೆ ಅನ್ನೋದು ನನ್ನ ಅನಿಸಿಕೆ. ಶುಭವಾಗ್ಲಿ, ಒಳ್ಳೇದಾಗ್ಲಿ, ಆಲ್ the best.
ಈಗಿನ ಯುವ ಸಮೂಹಕ್ಕೆ ಏನ್ ಹೇಳ್ತೀರಿ?
ಕೃಷಿಕರಾಗಿ ಅಂತ ಹೇಳ್ತೇನೆ, ಒಂದೇ ವರ್ಡ್, ಕೃಷಿಕರಾಗಿ ಅಂತ ಹೇಳ್ತೇನೆ. ಕೃಷಿಕ ಸ್ವತಂತ್ರವಾಗಿ ನಾಲ್ಕು ಜನಕ್ಕೆ ಅನ್ನ ಕೊಡುವಂತವನು, ಬೇರೆ ಎಲ್ಲವೂ ಇನ್ನೊಬ್ರ ಹತ್ರ ಬೇಡುವಂತದ್ದು. ನಾವು ಕೊಡುವಂತವ್ರಾಗ್ಬೇಕೇ ಹೊರತು ರೈತರು ಬೇಡುವಂತವ್ರು ಆಗ್ಬಾರ್ದು. ಇದು ನನ್ನ ಸ್ಪಂದನೆ.